ಒಳಗೆ ಬರುದು, ಸುಳ್ಳು ಹೇಳುದು, ಸುಳ್ಳೇ ಅವರ ಬಂಡವಾಳ. ಈಗ ಅದರ ಕತೆ ಉದ್ದ ಇದೆ. ಆದರೆ ಇವತ್ತಿನ ಹೋರಾಟ ಈ ವೋಟ್ ಚೋರ್ ಕಥೆಯ ಬಗ್ಗೆ ಇದೆ. ಅದು ಈ ಕುತಂತ್ರದ ಒಂದು ಭಾಗ. ಅದನ್ನು ಮೊದಲು ಹೇಳಿ ಮತ್ತೆ ಅವರ ಇತಿಹಾಸವನ್ನು ನಾನು ಹೇಳ್ತೇನೆ. ಇವತ್ತು ಬಿಜೆಪಿಯವರು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ ನೋಡಿದೆ, ನೀವು ಕರ್ನಾಟಕದಲ್ಲಿ ಗೆದ್ದದ್ದು ಹೇಗೆ, ನಾವು ವೋಟ್ ಚೋರಿ ಮಾಡಿದ್ದಿದ್ರೆ? ಹಾ, ಒಳ್ಳೆ ಪ್ರಶ್ನೆ, ಕರೆಕ್ಟ್ ಪ್ರಶ್ನೆ, ನಾವು ಉತ್ತರ ಕೊಡಲೇಬೇಕು, ಅದು ಸರಿಯಾದ ಪ್ರಶ್ನೆ ಕೂಡ. ಸ್ವಾಮಿ, ನೀವು ಓಟು ಚೋರಿ ಮಾಡದಿದ್ರೆ ನಾವು ನೂರ ಎಪ್ಪತ್ತೈದು ಸೀಟ್ ಗೆಲ್ತಾ ಇದ್ವಿ. ಅದು ನಮ್ಮ ಡಿಮಾಂಡ್, ನಮ್ಮ ಲೆಕ್ಕಾಚಾರ. ನೀವು ಓಟು ಚೋರಿ ಮಾಡದೇ ಇದ್ರೆ ಕೊನೆಯ ಕ್ಷಣದಲ್ಲಿ ನಿಮ್ಮ ಪ್ರಧಾನಿ ಮೋದಿ ಅವರು ವಾರಣಾಸಿಯಲ್ಲಿ ಸೋಲ್ತಾ ಇದ್ರು. ನೀವು ಓಟು ಚೋರಿ ಮಾಡಿಯೇ ಪ್ರಧಾನಮಂತ್ರಿ ಅವರು ಗೆದ್ದದ್ದು, ಅದು ಕೂಡ ನಮಗೆ ಗೊತ್ತಿದೆ. ಕೊನೆಯ ಕ್ಷಣದಲ್ಲಿ ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ಚುನಾವಣೆಯ ಕೌಂಟಿಂಗ್ ಅನ್ನೇ ಅಲ್ಲಿ ಹೊರಗಡೆ ಗೊತ್ತಾಗದಾಗೆ ಮಾಡಿದ್ರಲ್ಲ, ಅದು ಓಟು ಚೋರಿಯ ಒಂದು ಭಾಗ. ನೀವು ಓಟು ಚೋರಿ ಮಾಡದಿದ್ರೆ ನೀವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೆಜಾರಿಟಿ ಬರ್ತಿರ್ಲಿಲ್ಲ. ಪ್ರತಿ ರಾಜ್ಯದಲ್ಲಿಯೂ ಚುನಾವಣೆಗಳು ಆಗುವಾಗ ಈ ಸಾರಿ ಬಿಜೆಪಿ ಪಾಂಡು ಯಾರು ಹೇಳಿದ್ರು? ನಾವಲ್ಲ, ಬಿಜೆಪಿಯವರು ಹೇಳ್ತಾರೆ, ಪಬ್ಲಿಕ್ ಹೇಳ್ತಾರೆ, ಮಾಧ್ಯಮಗಳು ಹೇಳ್ತಾರೆ, ಕೌಂಟಿಂಗ್ ಅಲ್ಲಿ ಉಲ್ಟಾ ಆಗ್ತದಲ್ಲ. ಆಗ ಅದರ ಇನ್ವೆಸ್ಟಿಗೆ ನಮಗೆ, ನನಗೆ ಪರ್ಸನಲ್ ಆಗಿ ಇವರ ಓಟ್ ಚೋರಿ ಕತೆ ಗೊತ್ತುಂಟು. ಯಾಕೆ ಹೇಳಿ, ಅವ್ರು ಒಟ್ಟಿಗೆ ಇದ್ದಕ್ಕೆ ಸ್ವಲ್ಪ ಕದ್ದವ ನಾನು. ಮಂಗಳೂರಿನ ವಿ ಎಸ್ ಆಚಾರ್ಯ ಅವರ ಚುನಾವಣೆಯಲ್ಲಿ ಐದು ಓಟು ಹಾಕಿ, ಕಳ್ಳ ಓಟು ಹಾಕಿ ಆರನೇ ಓಟಲ್ಲಿ ಬಂಧನಕ್ಕೆ ಒಳಗಾದ ಎಂ ಜಿ ಹೆಗಡೆ. ನೀವು ನಮ್ಮ ಹತ್ರ ಎಲ್ಲ ಬಂಡವಾಳ ಬಿಚ್ಚಲಿಕ್ಕೆ ಬರಬೇಡಿ. ಇಡೀ ನೀವು ಸೊಸೈಟಿಗಳ ಇಲೆಕ್ಷನ್ ಗೆಲ್ಲುವುದು ಹೇಗೆ? ಭರತ್ ಮುಂಡೋಡಿ ಅವರೇ, ಗೊತ್ತುಂಟಲ್ಲ ನಮಗೆ ಕೋಆಪರೇಟಿವ್ ಸೊಸೈಟಿಯನ್ನು ಹೇಗೆ ತೆಕ್ಕೆಗೆ ತಕೊಂಡ್ರು, ಪ್ರಾಕ್ಸಿ ಓಟುಗಳನ್ನು ಹಾಕಿಕೊಂಡು ಯೂನಿವರ್ಸಿಟಿಯಲ್ಲಿ ಹೇಗೆ ಗೆದ್ದಿದ್ದೀರಿ. It is a culture of the B J P. Vote Chori is a culture of the B J P. ಅದನ್ನ ಇವತ್ತು ವ್ಯವಸ್ಥಿತವಾಗಿ ರಾಹುಲ್ ಗಾಂಧಿ ಅವರು ಜನರ ಮುಂದೆ ಇಟ್ಟಿದ್ದಾರೆ. ಅದು ಇವತ್ತಿನ ಕಥೆಯಲ್ಲ. ನೀವು ಇನ್ನೊಬ್ರು ಹೇಳಿದ್ರು, ಅಯ್ಯೋ ನೀವು ಕೋರ್ಟಿಗೆ ಹೋಗ್ಬೋದಲ್ಲ, ನೀವು ಚುನಾವಣಾ ಆಯೋಗಕ್ಕೆ ಯಾಕೆ ದೂರು ಕೊಡುವುದಿಲ್ಲ, ನೀವು ಕೋರ್ಟಿಗೆ ಯಾಕೆ ಹೋಗುವುದಿಲ್ಲ? ಇದು ಒಂದು ಪ್ರಶ್ನೆ. ಈ ಬಿಜೆಪಿಯ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಲೇಬೇಕು. ಅಲ್ಲ ಸ್ವಾಮಿ, ಇವತ್ತು ಜಡ್ಜ್ಮೆಂಟ್ ಕೊಟ್ಟು ನಾಳೆ ಬೆಳಗ್ಗೆ ರಾಜ್ಯಪಾಲನನ್ನಾಗಿ ಮಾಡುವ ಜಡ್ಜ್ ನಮಗೆ ಯಾವ ನ್ಯಾಯ ಕೊಟ್ಟಾರು?
ನಿಮ್ಗೆ ಅರ್ಥ ಆಯ್ತಲ್ಲ? ಇವತ್ತು ಜಡ್ಜ್ಮೆಂಟ್ ಬಿಜೆಪಿ ಪರವಾಗಿ ಕೊಡ್ತಾರೆ, ನಾಳೆ ಬಿಜೆಪಿಯ ಗವರ್ನರ್, ನಾಳೆ ಬಿಜೆಪಿಯ ರಾಜ್ಯಸಭಾ ಮೆಂಬರ್ ಆಗುವಂತ ನ್ಯಾಯಾಂಗದ ವ್ಯವಸ್ಥೆಯನ್ನ ಅತ್ಯಂತ ಕುಲಗೆಟ್ಟ ಸ್ಥಿತಿಗೆ ತಂದಿಟ್ಟ ಈ ನೀವು, ನಾವು ಅದನ್ನು ನಂಬಬೇಕಾ? ಇನ್ನು ಚುನಾವಣಾ ಆಯೋಗಕ್ಕೆ ನೀವು ಕಂಪ್ಲೇಂಟ್ ಕೊಡುವುದಿಲ್ವಾ? ಆಹಾ, ಕೇವಲ ಮಹಾರಾಷ್ಟ್ರದಲ್ಲಿ ಚುನಾವಣಾ ಆಯೋಗದಲ್ಲಿ ಸುಮಾರು ಮೂರುವರೆ ಸಾವಿರ ಕೇಸುಗಳು, ದೂರುಗಳು ಎನ್ಕ್ವೈರಿ ಆಗದೆ ಬಾಕಿ ಇದೆ. ಒಂದು ರಾಜ್ಯದ ಸಂಖ್ಯೆ ಸಿಕ್ಕಿದೆ. ತುಂಬ ಹುಡುಕಿದೆ ನಾನು, ಸುಳ್ಯದಲ್ಲಿ ಒಂದು ಸ್ವಲ್ಪ ಕೊಡುವ ಅಂತ ಡೀಟೇಲ್ಸ್, ಒಂದೇ ರಾಜ್ಯದ ಸಿಕ್ಕಿದೆ. ನೀವು ಎಷ್ಟು ಚುನಾವಣೆ ಕಳೆದ ಹತ್ತು ಹನ್ನೆರಡು ವರ್ಷಗಳಲ್ಲಿ ಚುನಾವಣಾ ಕಮಿಷನ್ ತಾನು ಸ್ವೀಕರಿಸಿದ ದೂರನ್ನ ಇತ್ಯರ್ಥಪಡಿಸಿದೆ ಅಂತ ಚುನಾವಣಾ ಕಮಿಷನರ್ ಆಯೋಗ ಇವತ್ತು ಜನರ ಮುಂದೆ ಹೇಳಬೇಕು. ಆಗ ನಿಮ್ಮ ಮಾತನ್ನು ನಾವು ಕೇಳ್ತೇವೆ. ನೀವು ಅದನ್ನು ಹೇಳುವುದಿಲ್ಲ. ಹೋಗ್ಲಿ ಬಿಡಿ. ಕರ್ನಾಟಕದ ಅಲಂದ ಕ್ಷೇತ್ರದ್ದು ಒಂದಲ್ಲ ಹದಿನೆಂಟು ಬಾರಿ ಸಿ I D ಅವರು ಕಂಪ್ಲೇಂಟ್ ಕೊಟ್ಟರೆ ಅದನ್ನ ಕುರ್ಚಿ ಅಡಿಯಲ್ಲಿ ಹಾಕಿ ಕುಂಡೆ ಬೆಚ್ಚ ಮಾಡಿ ಕುಳಿತಿರುವ ಚುನಾವಣಾ ಆಯೋಗಕ್ಕೆ ದೂರು ಕೊಡಬೇಕಾ ನಾವು? ನೀವ್ಯಾಕೆ ಕೊಡಲಿಲ್ಲಂತೆ? ನೀವ್ಯಾಕೆ ದೂರು ಕೊಡುವುದಿಲ್ಲ? ನೀವ್ಯಾಕೆ ಕೋರ್ಟಿಗೆ ಹೋಗುವುದಿಲ್ಲ? ಚೆನ್ನಾಗಿದೆ. ಹಾ, ಇವತ್ತೊಂದು ಕಾನೂನೇ ಬಂದಿದೆ. ನಾನು ಲಾಯರ್ ಆಗಲಿಲ್ಲ, ಆದರೆ ಲಾಕ್ಕೆ ಕಾಲೇಜಿಗೆ ಮೂರು ವರ್ಷ ಮಣ್ಣು ಹೊತ್ತಿದ್ದೇನೆ. ಅಂತಿಮ ವರ್ಷದಲ್ಲಿ ಸರಿಯಾಗಿ ಪರೀಕ್ಷೆ ಪಾಸಾಗಿದ್ರೆ ವೆಂಕಪ್ಪ ಗೌಡರೊಟ್ಟಿಗೆ ಲಾಯರ್ ಆಗ್ತಿದ್ದೆ. ನಮ್ಮ ಗ್ರಹಚಾರ ನೋಡಿ, ಹಿಂದೂ ಯುವಸೇನೆ ಅಂತ ಹೋಗಿ ಹಾಳಾಗಿ ಹೋಯ್ತು ಎಲ್ಲ. ಇರಲಿ. ಆದರೆ ಇವತ್ತೊಂದು ಹೊಸತ್ತು ಕಾನೂನು ಬಂದಿದೆ. ಎಂಥದ್ದದು? ಎಂಥದ್ದು? ಯಾವುದೇ ದೂರೂರ ಹೈಕೋರ್ಟಿಗೆ ಹೋದರೆ ಅವಸರದ ಕ್ರಮ ಬೇಡ, ಅವಸರದ ಕ್ರಮ ಬೇಡ. ಒಂದಲ್ಲ ಎರಡಲ್ಲ ಸ್ವಾಮಿ, ಐವತ್ತು ಸಾರಿ ಆಯ್ತು ಇದು. ಸುಳ್ಯದಿಂದ ಹಿಡಿದು ನಮ್ಮ ಬೈಂದೂರಿನವರೆಗೆ ಉದ್ರೇಕಕಾರಿಯಾಗಿ ಭಾಷಣ ಮಾಡುವ ವಿರುದ್ಧ ಪೊಲೀಸರು ದೂರು ದಾಖಲಿಸಿದರೆ, ಬಿಜೆಪಿಯ ಕೆಲವು ನಾಯಕರ ಮೇಲೆ ಲೈಂಗಿಕ ದೌರ್ಜನ್ಯದ ಕೇಸು ದಾಖಲಾದರೆ ಅವಸರದ ಕ್ರಮ ಬೇಡ. ಅದು ಯಾವ ಸೆಕ್ಷನ್ ಅಂತ ನನಗೆ ಗೊತ್ತಿಲ್ಲ. ಅದನ್ನೇ ನೀವು ಸುಳ್ಯದ ವಕೀಲರ ಹತ್ರ ಕೇಳಿ, ಇದು ಯಾವ ಕಾನೂನು ಅಂತ. ಅವಸರದ ಕ್ರಮ ಬೇಡ. ಇಂತಹ ಪರಿಸ್ಥಿತಿಯಲ್ಲಿ ಅಂದರೆ ಇದೆಲ್ಲದರ ಹಿಂದೆ ಇರುವಂತಹದ್ದು ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರ ಮತ್ತು ಹದಿನೈದು ರಾಜ್ಯಗಳಲ್ಲಿ ಆಡಳಿತಕ್ಕೆ ಬಂದ ಮೇಲೆ ಭಾರತದ ಸಂವಿಧಾನದ ಅನೇಕ ಸಂಸ್ಥೆಗಳ ಸ್ಟ್ರಕ್ಚರನ್ನೇ ನಾಶ ಮಾಡಿದೆ.
ಜಾತ್ಯತೀತ ವ್ಯವಸ್ಥೆಯ ಸ್ಟ್ರಕ್ಚರ್ ರಚನೆಯನ್ನು ಹಾಳು ಮಾಡಿತು. ಸಂವಿಧಾನಬದ್ಧವಾದಂಥ ಅನೇಕ ಸಮಸ್ ಸಂಸ್ಥೆಗಳನ್ನು ತನ್ನ ಕಪಿಮುಷ್ಟಿಗೆ ತಕೊಂಡು ಅದರ ಮೇಲೆ ಅಧಿಕಾರದ ಮುದ್ರೆ ಒತ್ತಿಕೊಂಡು ಅದರ ಸ್ಟ್ರಕ್ಚರ್ ರಚನೆಯನ್ನು ಹಾಳು ಮಾಡಿತು. ತನ್ಮೂಲಕ ಪ್ರಜಾಪ್ರಭುತ್ವದ ಒಂದೊಂದೇ ಆಶಯಗಳನ್ನು ಕೊಲೆ ಮಾಡುತ್ತಾ ಬಂದಿತು. Yes, I agree. Indira ಗಾಂಧಿಯವರು ತುರ್ತು ಪರಿಸ್ಥಿತಿ ತಂದಿದ್ರು, ಹೌದು ಹೌದು, ತಂದಿದ್ದು ಹೌದು. ಭಾರತದ ಆಂತರಿಕ ಭದ್ರತೆಗೆ ಧಕ್ಕೆ ಬರ್ತದೆ, ಭಾರತದ ಸೈನ್ಯ ಮತ್ತು ಪೊಲೀಸರ ವಿರುದ್ಧ ಜನ ದಂಗೆ ಹೇಳಿ ಹೇಳಿದಾಗ ಇಂದಿರಾ ಗಾಂಧಿಯವರು ಕಾನ್ಸ್ಟಿಟ್ಯೂಷನ್ನಲ್ಲಿ ಇರುವ ನಿಯಮಗಳನ್ನು ಉಲ್ಲೇಖಿಸಿ ತುರ್ತು ಪರಿಸ್ಥಿತಿಯನ್ನು ತಂದು ದೇಶದ ಸಮಗ್ರತೆಯನ್ನ, ಸಾರ್ವಭೌಮತೆಯನ್ನು ರಕ್ಷಣೆ ಮಾಡಿದ್ದು. ಆದರೆ ಇವತ್ತು ನೀವು ಅಘೋಷಿತವಾದ ತುರ್ತು ಪರಿಸ್ಥಿತಿಯನ್ನು ತಂದಿದ್ದೀರಿ. ಚುನಾವಣಾ ಆಯೋಗ ನಿಮ್ಮ ಕೈಯಲ್ಲಿ, ಸಿ ಬಿ ಐ ನಿಮ್ಮ ಕೈಯಲ್ಲಿ, ಇ ಡಿ ನಿಮ್ಮ ಕೈಯಲ್ಲಿ. ಆ ಇ ಡಿ ಕತೆ ಅಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲಿ ಯಾರ ಮನೆಗೆ ಬೆಳಗಾಗುವಾಗ ಬರ್ತಾರೆ ಗೊತ್ತಿಲ್ಲ. ಅದು ಲಿಸ್ಟ್ ತಯಾರಾಗುವುದು ಅಮಿತ್ ಶಾ ಅವರ ಕಚೇರಿಯಲ್ಲಿ. ಅವರಿಗೆ ಎಂ ಎಲ್ ಎ ಸೀಟ್ ಖಾಲಿ ಆದರೆ ಚುನಾವಣೆ ಬೇಡ, ಇ ಡಿ ಆಫೀಸಿಗೆ ಫೋನ್ ಮಾಡುದು, ನೋಡು ಮಾರಾಯ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಇಪ್ಪತ್ತು ಸೀಟ್ ಕಮ್ಮಿ ಆಗಿದೆ, ಇಪ್ಪತ್ತು ಜನರದ್ದು ವ್ಯವಸ್ಥೆ ಮಾಡು ಅಂತ ಇ ಡಿ ಆಫೀಸಿಗೆ ಫೋನ್ ಮಾಡು. ಈ ಇ ಡಿ ಅವರು ಇಪ್ಪತ್ತು ಎಂ ಎಲ್ ಎಗಳ ಮನೆ ಎದುರಿಗೆ ಹೋಗಿ ನಿಲ್ತಾರೆ. ಮರುದಿವಸ ಬೆಳಗ್ಗೆ ಅವರ ಪಾರ್ಟಿಗೆ ಸೇರ್ತಾರೆ, ಅವರಿಗೊಂದು ಶಾಲು ಹಾಕ್ತಾರೆ, ಅಲ್ಲಿ ಮೆಜಾರಿಟಿ ಬರ್ತದೆ. ಕರ್ನಾಟಕದಲ್ಲಿ, ಒರಿಸ್ಸಾದಲ್ಲಿ, ಬಿಹಾರದಲ್ಲಿ ಎಂ ಎಲ್ ಎಗಳು ಬೇಕಾ? ಅವ್ರು ಏನು ತ್ರಾಸ ಪಡೋದು, ಕಷ್ಟಪಡ್ಲಿಕ್ಕಿಲ್ಲ. ಇ ಡಿ ಅವರಿಗೆ ಹೇಳುದು ಅಲ್ಲಿ ರೈಡ್ ಮಾಡೋದು ಅಂತ. ಅವರ ದಿವಸ ಬೆಳಗ್ಗೆ ಬಿ ಜೆ ಪಿ ಆಫೀಸಲ್ಲಿ ಅಲ್ಲಿಗೆ ಮೆಜಾರಿಟಿ ಬಂತು. ಇದು ಅವರ ಇ ಡಿ ರನ್ ಆಗ್ತದೆ. ಭಾರತ ದೇಶದಲ್ಲಿ ಹನ್ನೆರಡು ವರ್ಷದಲ್ಲಿ ಒಬ್ಬನೇ ಒಬ್ಬ ಬಿ ಜೆ ಪಿಯ ನಾಯಕ, ಭ್ರಷ್ಟ ನಾಯಕನ ಮನೆಯ ಮೇಲೆ ರೈಡ್ ಆಗಲಿಲ್ಲ ಅನ್ನೋದಾದರೆ ನಿಮ್ಮ ನಿಮ್ಮ ಆತ್ಮಸಾಕ್ಷಿಗಳನ್ನೇ ಪ್ರಶ್ನೆ ಮಾಡಿ ಉತ್ತರ ಕಂಡುಕೊಳ್ಳಿ. ಹನ್ನೆರಡು ವರ್ಷದ ದೀರ್ಘಾವಧಿಯಲ್ಲಿ ಬಿ ಜೆ ಪಿಯಲ್ಲಿ ಭ್ರಷ್ಟಾಚಾರ ಮಾಡಿ ಇಡಿಯವರು ಹುಡುಕುವಂಥ, ಆಕ್ರಮಣ ಮಾಡಬೇಕಾದಂಥ ಒಬ್ಬನೇ ಒಬ್ಬ ನಾಯಕ ಸಿಗಲಿಲ್ಲ ಅಂತಾದರೆ ನಾನು ಅದಕ್ಕೆ ಉತ್ತರ ಕೊಡುವುದಿಲ್ಲ. ನಿಮ್ಮ ಆತ್ಮಸಾಕ್ಷಿಯನ್ನು ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ಅಂದರೆ ಅಷ್ಟೊಂದು ವ್ಯವಸ್ಥಿತವಾಗಿ ನಡೀತಾ ಇದೆ. ಈ ರೀತಿಯಾದಂತಹ ಪ್ರಜಾಪ್ರಭುತ್ವದ ಮೂಲ ಬೆಳಿಗ್ಗೆ ಬೆಳಿಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಗೆ ನಾಗರಾಜ್ ಹೇಳುವ ಒಬ್ಬ ವ್ಯಕ್ತಿ ಎರಡು ಓಟನ್ನ ಡಿಲೀಟ್ ಮಾಡ್ತಾನೆ.
ಯಾವುದೋ ಫೋನ್ ನಂಬರಿಂದ ಬಿ ಜೆ ಪಿಯವರು ಫೇಸ್ಬುಕ್ಕಲ್ಲಿ ಬರೀತಾರೆ, ನಿಮ್ಮ ಬಿ ಎಲ್ ಒಗಳು ಏನು ಮಾಡ್ತಾರೆ, ಅದು ಹಾಗೆಲ್ಲ ಮಾಡಲಿಕ್ಕೆ ಆಗುದಿಲ್ಲ, ಮತದಾರರ ಪಟ್ಟಿಯ ಸೇರ್ಪಡೆ ಮತ್ತು ಡಿಲೀಟ್ ಮಾಡೋದು, ಅದರದ್ದು ನೋಟಿಸ್ ಬರೋದು ಎಲ್ಲ ನಮಗೆ ಹೇಳಿಕೊಡ್ತಾರೆ. ನಾವು ಮಾಡಿದವರೇ ಸ್ವಾಮಿ. ಆದರೆ ಇವತ್ತಿನ ತಂತ್ರಜ್ಞಾನ ಏನಾಗಿದೆ? ತಂತ್ರಜ್ಞಾನದ ದುರುಪಯೋಗ. ಎಲ್ಲಿಯೋ ಕುಳಿತುಕೊಂಡ ಒಬ್ಬ ವ್ಯಕ್ತಿ ರಾತ್ರೋರಾತ್ರಿ ನನ್ನ ಓಟನ್ನು ಡಿಲೀಟ್ ಮಾಡ್ತಾನೆ, ಹತ್ತು ಜನರದ್ದು ಮಾಡ್ತಾನೆ, ಇಪ್ಪತ್ತು ಜನರದ್ದು ಮಾಡ್ತಾನೆ. ಅದಕ್ಕೆ ಯಾರದ್ದು ಒಂದು ಸಪೋರ್ಟ್ ಅಂತೂ ಇದ್ದೇ ಇರುತ್ತದೆ. ಇದು ಈ ಕುತಂತ್ರದಲ್ಲಿ ಸುಳ್ಳುಗಳನ್ನು ಹೇಳಿಕೊಂಡು ಬಂದ ಬಿ ಜೆ ಪಿಯ ವ್ಯವಸ್ಥೆ. ಅದು ಯಾರೋ ಒಬ್ಬ ಜೋಕ್ ಮಾಡ್ತಿದ್ದ, ಏನಂದ್ರೆ ಕಾಂಗ್ರೆಸ್ನವರು ಹಸ್ತದ ಗುರುತಿಗೆ ಓಟು ಕೇಳುದು, ಕಮ್ಯುನಿಸ್ಟ್ನವರು ಸುದ್ದೆ ಮತ್ತು ಎಂಥದ್ದು ಕತ್ತಿಗೆ ಓಟು ಕೇಳುದು ಅಲ್ವಾ, ಇನ್ನೊಂದು ಸಮಾಜವಾದಿ ಸೈಕಲ್ಲಿಗೆ ಓಟು ಕೇಳುದು. ಬಿ ಜೆ ಪಿಯವರು ಹಾಗೆ ಅಲ್ಲಂತೆ. ಬಿ ಜೆ ಪಿಯವರು ಹೇಳುದು, ನೀವು ಯಾವ ಚಿಹ್ನೆಗಾದರೂ ಓಟು ಕೊಡಿ, ಗೆಲ್ಲುವುದು ನಾವೇ ಅಂತ. ಯಾವ ಚಿಹ್ನೆಗೆ ಕೊಟ್ಟರು ಗೆಲ್ಲುವುದು ನಾವೇ. ಗೆಲ್ಲಲಿಕ್ಕೆ ಸೀಟ್ ಕಮ್ಮಿ ಆದರೆ, ಅಧಿಕಾರ ಬರಲಿಕ್ಕೆ ಸೀಟ್ ಕಮ್ಮಿ ಆದರೆ ನಮಗೆ ಟೆನ್ಷನ್ ಇಲ್ಲಪ್ಪ, ಇಡಿ ಉಂಟು. ಒಂದು ಇಡಿದೆ ಫೋನ್ ಹೋದರೆ ಸಾಕು, ಮರುದಿವಸ ಬೆಳಗ್ಗೆ ಆಪರೇಷನ್ ಕಮಲ, ಇಪ್ಪತ್ತು ಜನ ಆಚೆ. ಇದು ನಡೀತಾ ಇರುವುದು. ಇದರ ವಿರುದ್ಧ ಜನ ಆಲೋಚನೆ ಮಾಡಬೇಕು. ಒಂದು ರಾಜಕೀಯ ಪಕ್ಷವಾಗಿ ಬಿಜೆಪಿ, ಕಾಂಗ್ರೆಸ್ಸು, ಜನತಾ ಪರಿವಾರ ಎಲ್ಲರೂ ಆಡಳಿತ ಮಾಡಿದ್ದೇವೆ. ಅದು ಅವರು ಹೆಚ್ಚು ಅಭಿವೃದ್ಧಿ ಮಾಡಿದರು, ಇವರು ಕಮ್ಮಿ ಅಭಿವೃದ್ಧಿ ಮಾಡಿದರು, ಇದೆಲ್ಲ ಸಹಜವಾದದ್ದು. ನಿಮ್ಮ ಆರ್ಥಿಕ ಸಿದ್ಧಾಂತಗಳು ಸರಿ ಇಲ್ಲ, ನಿಮ್ಮ ಸಾಮಾಜಿಕ ನಿಲುವುಗಳು ಸದ್ ಸರಿ ಇಲ್ಲ, ಇದೆಲ್ಲ ಸರಿ. ಆದರೆ ಇವತ್ತು ಬಿ ಜೆ ಪಿ ಸರ್ಕಾರ ಈ ದೇಶದ ಜಾತ್ಯತೀತ ವ್ಯವಸ್ಥೆಗೆ, ಈ ಭಾರತದ ನೆಲದ ಸಾಂಸ್ಕೃತಿಕ ಪರಂಪರೆಯ, ಈ ಮಣ್ಣಿನ ಗುಣದ ಸಾಮರಸ್ಯದ ಜೀವನಕ್ಕೆ ಕೊಳ್ಳಿ ಇಟ್ಟುಬಿಟ್ರು. ಸುಳ್ಯದವರಿಗೆ ನಾನು ಅದನ್ನು ವಿಶೇಷವಾಗಿ ಹೇಳಬೇಕಾ? ಸಾಮರಸ್ಯದಲ್ಲಿ ಬದುಕುತ್ತಾ ಇದ್ದಂಥ ನಮ್ಮ ಬದುಕಿಗೆ ಕೊಳ್ಳಿ ಇಟ್ಟರು. ಯಾಕಾಗಿ? ಹಿಂದುತ್ವದ ಹೆಸರಿನಲ್ಲಿ ಓಟುಗಳ ಶೇಖರಣೆಗಾಗಿ. ಹಿಂದೂಗಳಿಗೆ ಏನು ವ್ಯತ್ಯಾಸ ಆದದ್ದಿಲ್ಲ. ಇಪ್ಪತ್ತ ಏಳು ವರ್ಷ ಗುಜರಾತಿನಲ್ಲಿ ಬಿಜೆಪಿ ಹಿಂದುತ್ವದ ಆಧಾರದ ಮೇಲೆ ಗೆಲ್ತಾ ಉಂಟು. ಅಲ್ಲಿ ಹಿಂದೂಗಳಿಗೆ ಏನಪ್ಪ ನೀವು ಸ್ವರ್ಗದ ಬಾಗಿಲಲ್ಲಿ ನಿಲ್ಲಿಸಿದ್ದೀರ ಕೊಂಡೋಗಿ? ಅಲ್ಲಿ ಹಿಂದೂಗಳು ಇಲ್ಲಿ ಹಿಂದೂಗಳಾಗೆ ಇದ್ದಾರೆ. ಏನು ವ್ಯತ್ಯಾಸ ಯಾವ ಹಿಂದುವಿನ ಜೀವನದಲ್ಲೂ ಆಗುದಿಲ್ಲ. ಅದಕ್ಕೋಸ್ಕರವಾಗಿ ಈ ದೇಶದ ಯುವಕರ ನಡುವೆ ಮತೀಯ ದ್ವೇಷವನ್ನು ಬಿತ್ತಿದರು. ಹಿಂದೂ ರಾಷ್ಟ್ರ, ಅಖಂಡ ಭಾರತ, ಅದು ಏನೇನೋ ಶುರು ಮಾಡಿದರು.
ವಿಚಿತ್ರ ಅಂದ್ರೆ ಒಂದು ಕಡೆ ಹೇಳ್ತಾರೆ ಹಿಂದೂ ರಾಷ್ಟ್ರ, ಇನ್ನೊಂದು ಕಡೆ ಹೇಳ್ತಾರೆ ಅಖಂಡ ಭಾರತ್. ಅಲ್ಲಪ್ಪ, ಅಖಂಡ ಭಾರತ ಅಂದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನ ಅದನ್ನೆಲ್ಲ ಸೇರಿಸಿಕೊಳ್ಳುವುದು. ಅದು ಹಿಂದೂ ರಾಷ್ಟ್ರ ಹೇಗೆ ಆಗ್ತದೆ? ಅಫ್ಘಾನಿಸ್ತಾನ ಎಲ್ಲ ಸೇರಿಸಿದ್ರೆ ಹಿಂದೂ ರಾಷ್ಟ್ರ ಆಗುದು ಹೇಗೆ ಅದು? ಅಂದ್ರೆ ಘೋಷಣೆಗಾಗಿ ಘೋಷಣೆ, ಯುವಕರ ಮನಸ್ಸನ್ನು ಹಾಳು ಮಾಡಲಿಕ್ಕೆ. ಸಾವಿರದ ಎಂಬತ್ ಸಾವಿರದ ಒಂಬೈನೂರ ಎಂಬತ್ತಾರರ ನಂತರ ಆರ್ ಎಸ್ ಎಸ್ ವಿಶ್ವ ಹಿಂದೂ ಪರಿಷತ್ತನ್ನು ಮುಂದಕ್ಕೆ ತಂದದ್ದು. ಸಾವಿರದ ಒಂಬೈನೂರ ತೊಂಬತ್ತರ ವೇಳೆಗೆ ಬಜರಂಗದಳ, ದುರ್ಗಾವಾಹಿನಿ ಅಂತ ಜಾಗೃತ ಸ್ಥಳ ಅಂತ ಸಂಘಟನೆಗಳನ್ನು ಪ್ರಾರಂಭ ಮಾಡಿದ್ದು. ಯಾಕೆ ಮಾಡಿದ್ದು ಅಂತಂದ್ರೆ ಹಿಂದುತ್ವದ ಆಧಾರದ ಮೇಲೆ ಈ ದೇಶದಲ್ಲಿ ಓಟು ಗೆಲ್ಲಬೇಕು, ಅದಕ್ಕೆ ಹಿಂದೂ ಮುಸ್ಲಿಮರ ನಡುವೆ ಮನಸ್ಸುಗಳು ಒಡೆದು ಹೋಗಬೇಕು, ಅದಕ್ಕೆ ಹೊಡೆದಾಟ ಮಾಡಲಿಕ್ಕೆ ಹುಡುಗರು ಬೇಕು, ಅದಕ್ಕೋಸ್ಕರ ಬಜರಂಗದಳ ಸ್ಥಾಪನೆ ಆಯಿತು. ನನ್ನ ನೇರ ಪ್ರಶ್ನೆ, ಹಿಂದೂ ರಾಷ್ಟ್ರ ಆರ್ ಎಸ್ ಎಸ್ಸಿನ ಸಂಕಲ್ಪ, ಸಾವರ್ಕರ್ ಅವರ ಸಂಕಲ್ಪ, ಹೆಡ್ಗೇವಾರವರ ಸಂಕಲ್ಪ, ಅದಕ್ಕಾಗಿ ನೀವು ಆರ್ ಎಸ್ ಎಸ್ ಸ್ಟಾರ್ಟ್ ಮಾಡಿದ್ರಿ. ಅದನ್ನು ಜಾರಿಗೆ ತರಲಿಕ್ಕೆ ಅಧಿಕಾರ ಬೇಕು ಅಂತೇಳಿ ಬಿಜೆಪಿಯನ್ನ ಅಧಿಕಾರದಲ್ಲಿ ಕೂತ್ಕೊಳಿಸಿದ್ರಿ. ಹಾಗಿದ್ರೆ ಹಿಂದೂ ರಾಷ್ಟ್ರಕ್ಕೆ ಬಜರಂಗದಳ ಯಾಕೆ ಹೊಡೆದಾಡಬೇಕು? ಬಿಜೆಪಿಯವರು ಯಾಕೆ ಹೊಡೆದಾಡುವುದಿಲ್ಲ? ಹಿಂದೂ ರಾಷ್ಟ್ರದ ಸಂಕಲ್ಪಕ್ಕೆ ಸ್ವಯಂ ಸೇವಕರಂತ ಇರ್ತಾರಲ್ಲ ಗಬ್ಬಲಡ್ತಾರೆ, ಸ್ವಯಂ ಗಣವೇಷಧಾರಿಗಳು ಕೋಲ್ ಹಿಡ್ಕೊಂಡು ಹೀಗೆ ಹೀಗೆ ಪ್ರಭಾತ ಬೇರೆ ಮಾಡ್ತಾರಲ್ಲ, ಅವರು ಯಾಕೆ ಹಿಂದೂ ರಾಷ್ಟ್ರದ ಈ ಹೊಡೆದಾಟಗಳಲ್ಲಿ ಭಾಗವಹಿಸುವುದಿಲ್ಲ? ವಕೀಲರು ವೆಂಕಪ್ಪ ಗೌಡ್ರಿಗೆ ನೇರ ಸುಳ್ಯದಲ್ಲಿ ಒಬ್ಬನೇ ಒಬ್ಬ ಆರ್ ಎಸ್ ಎಸ್ಗೆ ಪ್ರಚಾರಕ್ಕೂ ಇನ್ಯಾವುದಾದ್ರು ಬೇರೆ ಬೇರೆ ಉಂಟಲ್ಲ, ಮುಖ್ಯ ಶಿಕ್ಷಕರು ಶಿಕ್ಷಕರು, ಒಂದು ಕೇಸ್ ಉಂಟಲ್ಲ, ಕೇಸ್ ಇರುವುದಿಲ್ಲ ಬಜರಂಗ ದಳದವರ ಮೇಲೆ, ಬಿಜೆಪಿ ನಾಯಕರ ಮೇಲೆ ಉಂಟಾ? ಇಲ್ಲ. ಅಂದರೆ ನಿಮಗೆ ನಾನು ಅದನ್ನೇ ಹೇಳುದು, ಬಜರಂಗ ದಳದ ಹುಡುಗರಿಗೆ ನೇರವಾಗಿ ಹೇಳುದು, ನೀವು ಬಿಜೆಪಿಗೆ ಸೇರಿ ಮಾರೆ ಹಿಂದೂ ರಾಷ್ಟ್ರ ಮಾಡಲಿಕ್ಕೆ ನಿಮಗೆ ಬಜರಂಗ ದಳ ದುರ್ಗಾವಾಹಿನಿ ಯಾಕೆ ಬೇಕು? ನೀವು ಆರ್ ಎಸ್ ಎಸ್ಸಿನಲ್ಲಿ ಸ್ವಯಂ ಸೇವಕರ ವೇಷ ಹಾಕಿಕೊಂಡು ಒಂದು ಕಮ್ಯುನಲ್ ಗಲಾಟೆಗೆ ಹೋಗಿ ನೋಡುವ, ಮರುದಿವಸ ನೀವು ಆರ್ ಎಸ್ ಎಸ್ಸಿನಿಂದ ನಿಮ್ಮನ್ನು ಹೊರಗೆ ಹಾಕ್ತಾರೆ, ಅವ ನಮ್ಮವರೇ ಅಲ್ಲ ಅಂತ ಹೇಳ್ತಾರೆ. ಲಕ್ಷ್ಮೀಶ್ ಕಬ್ಬಲಡ್ಕವರ ಮೇಲೆ ನಾಲ್ಕು ಗುಂಡ ನಾಲ್ಕು ಕೇಸು ಗುಂಡ ಆಕ್ಟ್ ಆಗುವಾಗ ಅವ ನಮ್ಮವ ಅಲ್ಲ, ಅಲ್ಲಿಗೆ ಕತೆ ಮುಗೀತು. ಅಂದರೆ ಇದನ್ನೇ ಕುತಂತ್ರ ರಾಜಕಾರಣ ಅಂತ ಹೇಳೋದು.
ಜಿಲ್ಲೆಯಲ್ಲಿ ಅನೇಕ ಜನ ಆ ರೀತಿ ಲೈಫ್ ಬರ್ಬಾದ್ ಮಾಡಿಕೊಂಡವರು ಇದ್ದಾರೆ. ನಮಗೆ ಸ್ವಲ್ಪ ಬೇಗ ಎಚ್ಚರ ಆಯಿತು, ನಾವು ಬೇಗ ಬಂದ ಅಂದ ಆರು ಕೇಸುವಾಗಲೇ ನಾನು ಹೊರಗೆ ಬಂದೆ. ಇಲ್ಲದಿದ್ರೆ ಇಲ್ಲಿ ಭಾಷಣ ಮಾಡ್ತಿರ್ಲಿಲ್ಲ. ಹಾ, ಸ್ವಲ್ಪ ಗಡಿಪಾರಿಗೂ ಟ್ರೈ ಮಾಡಿದ್ರು, ಆಗ ನನ್ನನ್ನು ಮಾಡಲಿಲ್ಲ. ಮಾಡಿದ್ರೆ ಸಿರ್ಸಿಯಲ್ಲಿ ಹೋಗಿ ಒಂದು ಎಮ್ ಎಲ್ ಎ ಆಗ್ತಿದ್ನೇನೋ, ಅನಂತಕುಮಾರ್ ಹೆಗಡೆಗೆ ಕಷ್ಟ ಆಗ್ತಿತ್ತು ಅಲ್ಲಿ ಹೋಗಿದ್ರೆ. ಇರಲಿ, ಇದು ಅವರ ವ್ಯವಸ್ಥೆ. ಈಗ ನಾನು ಹೇಳ್ತೇನೆ ಕೇಳಿ, ಈ ರೀತಿಯಾಗಿ ಹೋರಾಟ ಮಾಡಿದ ಪ್ರತಿಯೊಬ್ಬರೂ ಕೂಡ ಅಧಿಕಾರಕ್ಕೆ ಬಂದ ಮೇಲೆ ಬೇಡ. ತೊಗಾಡಿಯ ವಿಶ್ವ ಹಿಂದೂ ಪರಿಷತ್ತಿನ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲಿದ್ದಾರೆ? ಬಜರಂಗ ದಳದ ಸ್ಥಾಪಕ ವಿನಯ ಕಟಿಯಾರ್ ಎಲ್ಲಿ ಹೋದ್ರು? ಉಮಾಭಾರತಿ ಎಲ್ಲಿಗೆ ಹೋದ್ರು? ನೀವು ಹೆಸರು ನೋಡ್ತಾ ಹೋಗಿ, ತುಂಬಾ ಕೇಸಾಗಿ ತುಂಬಾ ಸೀದಾ. ಈಗ ನಮಗೆ ಅಧಿಕಾರ ಬಂದಿದೆ, ಬಾಯಿ ಮುಚ್ಚಿಕೊಂಡು ಕೂತುಕೋ. ಈಗ ನಾನು ನನ್ನದೊಂದು ಊಹೆ ನನ್ನದೊಂದು ಊಹೆ ಏನು ಅಂತಂದ್ರೆ, ಇನ್ನು ಐದು ವರ್ಷ ಒಳಗೆ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ತನ್ನೇ ಮುಚ್ಚುತ್ತಾರೆ ಅವರು. ನೀವು ನೋಡಿ ಬೇಕಿದ್ರೆ. ಯಾಕೆ ಅಂತಂದ್ರೆ ನಮಗಿನ್ನದು ಬೇಡ. ಅದು ದುಂಬುದ ಕೇಸು ಉಂಟು ಸರ್, ಎಂಗಲ್ಲ ಮಿತ್ತು ಒಬ್ಬ ಕತುಕ ನಾಮ ಬಂದ ಅಂಗಡಿ ಹೇಗೆ ಅಂಕಲ್ ಅಂಗಡಿ ಕರೆಕ್ಟ್ ವ್ಯಾಪಾರ ಉಂಟು. ಸಂಪತ್ತು ಕ್ರೋಢೀಕರಣ ಮಾಡಿತ್ತು R S S. R S ಎಸ್ಗೆ ಇವತ್ತು ಬರೀ ದೆಹಲಿಯಲ್ಲಿ ಹದಿನೈದು ಒಂದೂವರೆ ಸಾವಿರ ಕೋಟಿ ರೂಪಾಯಿ ಆಫೀಸ್, ಮೂವತ್ತು ರಾಜ್ಯಗಳಲ್ಲಿ ನನ್ನ ಒಂದು ಅಂದಾಜಲ್ಲಿ ಮಾಡಿಟ್ಟಿದ್ದೇನೆ ಒಂದು ಪುಸ್ತಕ ಮಾಡಲಿಕ್ಕೆ, ಅವರ ಶತಮಾನೋತ್ಸವಕ್ಕೆ ಒಂದು ಪುಸ್ತಕ ಮಾಡಲಿಕ್ಕೆ. ಕಮ್ಮಿ ಅಂದರೂ ನನ್ನ ಲೆಕ್ಕದಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಕೋಟಿ ರೂಪಾಯಿ ಬರೀ ಆಫೀಸ್ ಮಾಡಿದ್ದಾರೆ. ತಪ್ಪಿಲ್ಲ, ಅದು ನ್ಯಾಯದಲ್ಲೇ ಮಾಡಿರ್ಬೋದು. ನಾನು ಕೇಳುದು ಬಜರಂಗ ದಳಕ್ಕೆ ಎಲ್ಲಿ ಆಫೀಸ್ ಉಂಟು ಅಂತ ಸ್ವಂತದ್ದು. ಅದನ್ನು ಮುಂದೆ ಹೇಳ್ತೇನೆ ನಾನು. ಏನು ಗೊತ್ತುಂಟಾ? ಕಾ ಅವರ ಕೈಯಲ್ಲಿ ಕಾಸು, ನಮ್ಮ ತಲೆ ಮೇಲೆ ಕೇಸು. ಏನು ಹೇಳಿ? ಬಜರಂಗ ದಳದ ಹುಡುಗರಿಗೆ ತಲೆ ಮೇಲೆ ಕೇಸು, ನಾಯಕರ ಕೈಯಲ್ಲಿ ಕಾಸು. ಕೋಟಿಗಟ್ಟಲೆ ಮಾಡಿದ್ದಾರೆ. ಇನ್ನು ನಿಮಗೆ ಬೇಡ, ನೀವು ನಿಮ್ಮನ್ನು ಬಂದ್ ಮಾಡ್ತೇವೆ ನಾವು ಒಂದು ದಿವಸ ಬಂದ್ ಮಾಡ್ತಾರೆ ನೋಡಿ. ಸಂಪತ್ತೆಲ್ಲ ಅವರ ಪಾಲು, ಇವರ ಕುತ್ತಿಗೆಯಲ್ಲಿ ಕೇಸರಿ ಶಾಲು. ಇಷ್ಟೆಲ್ಲ ಸಂಪತ್ತಿದೆ. ಬಜರಂಗ ದಳದ ಹುಡುಗರ ಹುಡುಗರಲ್ಲಿ ಜೀವನ ಕಳೆದುಕೊಂಡವರಿಗೆ ಏನು ಕೊಟ್ಟಿದ್ದೀರಿ ನೀವು? ಹಿಂದೂ ಸಮಾಜದ ಬಗ್ಗೆ ಮಾತಾಡ್ತೀರಿ ಗಂಟೆ ಗಂಟೆಗೆ. ಹಿಂದೂ ಸಮಾಜದ ಅಭಿವೃದ್ಧಿಗಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ ನೀವು ಯಾವ ಕೊಡುಗೆಯನ್ನು ಕೊಟ್ಟಿದ್ದೀರಿ? ಇವತ್ತು ಅತ್ಯಂತ richest party in the world B J P, richest organisation in the world R S S. Hindu ಸಮಾಜದಲ್ಲಿ ಬಡವರಿಲ್ವಾ? ಹಿಂದೂ ಸಮಾಜದಲ್ಲಿ ಕಷ್ಟದಲ್ಲಿರುವವರಿಲ್ವಾ? ಹಿಂದೂ ಸಮಾಜದಲ್ಲಿ ದಲಿತರಿಲ್ವಾ? ಹಸಿವೆಯಿಂದ ಸಾಯುವವರಿಲ್ವಾ? ನೀವು ಮಾತಾಡ್ತಾ ಇದ್ದೀರಾ?
ಇಡೀ ದೇಶವನ್ನೇ, ಇಡೀ ಜಗತ್ತಿನ ಒಂದು ಭಾಗವಾಗಿ ಈ ದೇಶದಲ್ಲಿ ಕೂಡ ಭ್ರಷ್ಟಾಚಾರ ತಾಂಡವ ನೀವು ಮಾತಾಡುವುದಿಲ್ಲ. ಆದರ್ಶ, ಮೌಲ್ಯ, ಸಂಸ್ಕೃತಿ, ಸಂಸ್ಕಾರ, ಮಾತೆ, ನಿಮ್ಮ ಶಬ್ದ ಭಂಡಾರವನ್ನು ಉದುರಿಸ್ತೀರಿ. ಅತ್ಯಂತ ಹೆಚ್ಚು ಜನ ಮಹಿಳೆಯರು, ಹುಡುಗಿಯರು ಇವತ್ತು ಮುಂಬೈ ಬಾರುಗಳಲ್ಲಿ ಡ್ಯಾನ್ಸ್ ಮಾಡಿ ಜೀವನ ಮಾಡ್ತಾರಲ್ಲ, ಸಂಘ ಪರಿವಾರದವರೇ, ಅವರು ನಿಮ್ಮ ಸಹೋದರಿಯರು ಅಲ್ವಾ? ನೀವು ಒಂದೇ ಒಂದು ಮಾತಾಡಿದುಂಟ? ಒಂದೇ ಒಂದು ಮಾತಾಡಿದುಂಟ? ನೀವು ಅದನ್ನು ಮಾತಾಡುವುದಿಲ್ಲ. ಬೇಕಾದಷ್ಟು ಜನ ಇವತ್ತು ಸುಳ್ಯದ ಗ್ರಾಮ ಗ್ರಾಮಗಳಲ್ಲಿ ಶಾಲೆಯ ಫೀಸ್ ಕಟ್ಟಲಿಕ್ಕೆ ಕಷ್ಟಪಡುವವರು ಹಿಂದೂಗಳಿಲ್ವಾ? ಯಾಕೆ ಯಾಕೆ ದುಡ್ಡು ನಿಮ್ಮ ಸಂಪತ್ತನ್ನು ಹಂಚುವುದಿಲ್ಲ ನೀವು ಅವರಿಗೆ? ಅಂದರೆ ನೀವು ಹೊಡೆದಾಡ್ಕೊಂಡು ಸತ್ತ ಮೇಲೆ ಮುಗೀತು ನಮ್ಮ ಕೆಲಸ. ನಾವು ನಾವು ಅದರಿಂದ ಓಟು ಕ್ರೋಢೀಕರಣ ಆಯಿತು, ನಮಗೆ ಓಟು ಸಿಕ್ಕಿತು. ಇದು ಕುತಂತ್ರದ ಇನ್ನೊಂದು ಭಾಗ. ಏನು ಕೊಟ್ಟಿದ್ರು ಬಿಜೆಪಿ? ಹನ್ನೆರಡು ವರ್ಷ ಆಯಿತು. ಚುನಾವಣೆ ಬರುವಾಗ ಗಲಭೆ ಎಬ್ಬಿಸುವುದು, ಕಾಂಗ್ರೆಸ್ ಹಿಂದೂ ವಿರೋಧಿ, ಕಾಂಗ್ರೆಸ್ ಸಂಸ್ಕೃತಿಯ ವಿರೋಧಿ, ಕಾಂಗ್ರೆಸ್ ಸಂಸ್ಕೃತವನ್ನು ನಾಶ ಮಾಡಿತು. ಅದೆಂಥದ್ದು? ಶಾಲೆಗಳಲ್ಲಿ ನಮ್ಮ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತಂತು, ಮೆಕಾಲೆ ಶಿಕ್ಷಣವನ್ನು ಜಾರಿಗೆ ತಂತು, ಬಾಯಿಗೆ ಬಂದಾಗೆ ಭಾಷಣ ಮಾಡಿದ್ವಿ, ನಾವು ನಂಬಿದ್ವಿ. ನನಗೆ ಮತ್ತೆ ಆಶ್ಚರ್ಯ ಆದದ್ದು, ಭಾರತದ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿ ಶಾಸ್ತ್ರೀಜಿಯವರು ಸಂಸ್ಕೃತ ವಿಶ್ವವಿದ್ಯಾನಿಲಯವನ್ನು ಮಾಡಿದ್ದಾರೆ. ಆ ಕಾಂಗ್ರೆಸ್ ಸರ್ಕಾರ ಇರುವಾಗ ಹದಿನಾಲ್ಕು ಸಂಸ್ಕೃತ ವಿಶ್ವವಿದ್ಯಾನಿಲಯಗಳಾಗಿದೆ, ಅದಕ್ಕೆ ಅನುದಾನ ಹೋಗ್ತಾ ಇದೆ. ಇಡೀ ದೇಶದಲ್ಲಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಯೋಗ ಕೇಂದ್ರಗಳು, ಗುರುಕುಲಗಳು ಇತ್ಯಾದಿ ಇದೆ. ಅದಕ್ಕೆ ಇವರ ಮಕ್ಕಳು ಹೋಗುವುದಿಲ್ಲ. ಇವರ ಆರ್ ಎಸ್ ಎಸ್ಸಿನ ಹೊಸಬಾಳೆಯವರು English master in English literature, ಸಂಸ್ಕೃತದಲ್ಲಿ ಕಲ್ತದ್ದಲ್ಲ ಇವರು. ಹೆಡ್ಗೆಯವರು ಸಂಸ್ಕೃತ ಕಲ್ತದ್ದಲ್ಲ, ಮೋಹನ್ ಭಾಗವತು ಸಂಸ್ಕೃತ ಕಲ್ತದ್ದಲ್ಲ. ನಮಗೆ ಕಾಂಗ್ರೆಸ್ನವರಿಗೆ ಸಂಸ್ಕೃತ ಗೊತ್ತಿಲ್ಲ, ಸಂಸ್ಕೃತಿ ಗೊತ್ತಿಲ್ಲ ಅಂತ ಹೇಳ್ತೀರ ನೀವು? ಈ ದೇಶದಲ್ಲಿ ಎಲ್ಲ ಪರಂಪರೆಗಳು ಕಾಂಗ್ರೆಸ್ಸಿನ ಸರ್ಕಾರದಲ್ಲಿದ್ದಾಗ ಇತ್ತು. ಸಾವಿರಾರು ದೇವಸ್ಥಾನಗಳನ್ನು ರಕ್ಷಣೆ ಮಾಡಲಿಕ್ಕೆ ಧಾರ್ಮಿಕ ದತ್ತಿ ಇಲಾಖೆಯನ್ನು ಪ್ರಾರಂಭ ಮಾಡಿ ಅದಕ್ಕೆ ಅನುದಾನ ಕೊಡ್ತಾ ಬಂದಿದೆ.
ಕಾಂಗ್ರೆಸ್ನವರು ಹಿಂದೂ ವಿರೋಧಿ, ಇದು ಎಂಥದಂತ ಗೊತ್ತಿಲ್ಲ. ಅದನ್ನು ಜನ ನಂಬಿದ್ರಲ್ಲ, ಅದನ್ನು ಜನ ನಂಬಿದ್ರು, ನಂಬಿ ಅವರಿಗೆ ಓಟ್ ಹಾಕಿದ್ರು. ಅದಕ್ಕೆ ಕಾರಣ ಏನು ಅಂದ್ರೆ ಆಗಾಗ ನಡೆಯುವ ಕೋಮುಗಲಭೆಗಳು. ಆ ಆಗಾಗ ನಡೆಯುವ ಕೋಮುಗಲಭೆಗಳ ಹಿಂದೆ ಒಂದು ಕಡೆ ಮತೀಯವಾದದ ಹಿಂದೂ ಯುವಕರ ಪಡೆ ಇವರು ನಿರ್ಮಾಣ ಮಾಡಿದರೆ, ಇನ್ನೊಂದು ಕಡೆ ಕೆಲವರು ತಾಂಟ್ರೆ ಬಾ ತಾಂಟ್ರೆ ಗ್ಯಾಂಗಿನವರು ಮುಸ್ಲಿಂ ಹುಡುಗರನ್ನು ತಯಾರು ಮಾಡಿದರು. ಅವ ತಾಂಟ್ರೆ ಬಾ ತಾಂಟ್ರೆ ಹೇಳಿದ, ಇವ ನೆತ್ತರಿಗೆ ನೆತ್ತರು ಹೇಳಿದ, ಅವರಿಬ್ಬರು ಹೊಡ್ಕೊಂಡು ಸತ್ರು. ಕಾಂಗ್ರೆಸ್ ಹಿಂದೂ ವಿರೋಧಿ ಆಯಿತು. ಆದದಿಷ್ಟಿ ಕಾಂಗ್ರೆಸ್ಸಿನ ಇಲ್ಲಿ ಸೇರಿದ್ದೀರಲ್ಲ, ಎಷ್ಟು ಕಾರ್ಯಕರ್ತರ ಮೇಲೆ ಈ ರೀತಿಯ ಕಮ್ಯುನಲ್ ಕೇಸುಗಳು ಉಂಟಣ್ಣ? ಒಬ್ಬರ ಮೇಲಾದ್ರೂ ಉಂಟ ಇಲ್ಲಿದ್ದವರಿಗೆ? ಇಲ್ಲ, ನಮಗೆ ಸಂಬಂಧವೇ ಇಲ್ಲ. ನಾವು ಮತೀಯವಾದದ ಬಂಧುಗಳನ್ನು ಮಾಡಿದವರಲ್ಲ, ನಾವು ವ್ಯಾಪಾರಸ್ಥರಿಗೆ ತೊಂದರೆ ಕೊಟ್ಟವರಲ್ಲ. ಮೊನ್ನೆ ಮಂಗಳೂರಿನಲ್ಲಿ ವ್ಯಾಪಾರಿಗಳು, ನಾಟಕದವರು, ಯಕ್ಷಗಾನದವರು ಒಂದು ಸಭೆ ಮಾಡಿದರು. ಸಭೆ ಮಾಡಿ ಪೊಲೀಸ್ ಇಲಾಖೆಗೆ ಎಚ್ಚರ, ನೀವು ಹತ್ತುವರೆ ಮೇಲೆ ಹನ್ನೊಂದು ಗಂಟೆಗೆ ಬಂದ್ ಮಾಡ್ತಾ ಇದ್ದೀರಿ, ಅದು ಹಿಂದೂ ವಿರೋಧಿ, ಅದು ಸಂಸ್ಕೃತಿಯ ವಿರೋಧಿ, ಏನೇನೋ ಮಾತಾಡಿದ್ರು. ಪಕ್ಕದಲ್ಲಿ ಕೂತದ್ದು ಶರಣ ಪಂಪ್ವೆಲ್. ಈ ಶರಣ ಪಂಪ್ವೆಲ್ ಮುಂಚಿನ ದಿವಸ ರಾತ್ರಿ ಹೇಳ್ತಾರೆ, ನಾಳೆ ಬೆಳಗ್ಗೆ ಮಂಗಳೂರು ಬಂದ್, ಮರುದಿವಸ ಬಂದ್ ಆಗ್ತದೆ. ಇವರದೆಲ್ಲ ಅಂಗಡಿ ಬಂದಾಗಿ ಒಂದೇ ದಿವಸಕ್ಕೆ ಹದಿನೈದು ಕೋಟಿ ರೂಪಾಯಿ ಲಾಸ್ ಆಗಿದೆ. ಅವತ್ತು ನಾಟಕ ಕಂಪನಿಯವರು ಮಾತಾಡಲಿಲ್ಲ, ಯಕ್ಷಗಾನದವರು ಮಾತಾಡಲಿಲ್ಲ. ಈಗ ಕಾನೂನು ಸುವ್ಯವಸ್ಥೆಯನ್ನ ತಪ್ಪಿ ಹೋದ ಹಳಿಯನ್ನ ಸರಿಗೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಕಷ್ಟಪಡ್ತಾ ಇದ್ರೆ ಅದಕ್ಕೆ ಇವ್ರದ್ದು ವಿರೋಧ, ಅದಕ್ಕೆ ಬಿಜೆಪಿಯವರ ವಿರೋಧ. ಯಾಕೆ? ಅವರ ಅಂಗಡಿಗಳೆಲ್ಲ ಬಂದಾಗಿದೆ, ಇಸ್ಪೀಟ್ ಕ್ಲಬ್ಗಳಿಲ್ಲ, ಭಾರಿ ಬೇಜಾರು. ಹೇಳುದೇ ವೇಶ್ಯಾವಾಟಿಕೆ ಬಂದಾಗಿದೆ, ಭಾರಿ ಬೇಜಾರು. ಲಾಟ್ರಿ ಟಿಕೆಟ್ ಇಲ್ಲ, ಆಯ್ತಾ? ಇದು ಇಷ್ಟೆಲ್ಲ ಒಂದು ವ್ಯವಸ್ಥೆ ಜಾರಿಗೆ ಬಂದಾಗ ಅಲ್ಲೋಲ ಕಲ್ಲೋಲ ಆಯ್ತು, ಗೊತ್ತಾಯ್ತಾ? ಅದಕ್ಕೋಸ್ಕರ ನಾವು ಹೇಳುದು, ಈ ಕುತಂತ್ರದ ರಾಜಕಾರಣದ ಒಂದು ಭಾಗವಾಗಿಯೇ ಮತದ ಚೋರಿ. ಮತದ ಚೋರಿ ಅಂತಂದ್ರೆ B L O B L A ನಡುವಿನ ಏನು form number seventeen, form number seven, form number ಏಯ್ಟಿನ ಕತೆ ಅಲ್ಲ, ತಂತ್ರಜ್ಞಾನದ ಬಳಕೆ. ಆ ತಂತ್ರಜ್ಞಾನದ ಬಳಕೆಯ ವಿಡಿಯೋವನ್ನ ರಾಹುಲ್ ಗಾಂಧಿಯವರು ಅಪ್ಲೋಡ್ ಮಾಡಿದಾಗ ಇವತ್ತು ನೋಡ್ತೇನೆ ಫೇಸ್ಬುಕ್ಕಲ್ಲಿ ಒಂದು ಗಲಾಟೆ ಸ್ಟಾರ್ಟ್ ಆಗಿದೆ. ಅದ್ರ ತುದಿಯಲ್ಲಿ ಮ್ಯಾನ್ಮಾರ್ ದೇಶದ ಟೈಮ್ ತೋರಿಸ್ತದಂತೆ. ಅಯ್ಯೋ, ಇದೊಂದು ಎಂಥದ್ದು ಟೂಲ್ ಕಿಟ್, ಇದೊಂದು ಷಡ್ಯಂತ್ರ, ಮ್ಯಾನ್ಮಾರಲ್ಲಿ ಕೂತು ಇದನ್ನು ಮಾಡಿದಂತೆ ವಿಡಿಯೋ. ಅದು ಎಂಥದ್ರಿ? ಹಾ, ಒಂದು ಹದಿನೈದು ನಿಮಿಷ ಇತ್ತ, ಹದಿನೈದು ನಿಮಿಷದ ವಿಡಿಯೋ ಮಾಡಲಿಕ್ಕೆ ಮ್ಯಾನ್ಮಾರ್ ಕೊಡ್ತಾರ ರಾಹುಲ್ ಗಾಂಧಿ ಅವರು? ಅದು ಸಾಫ್ಟ್ವೇರ್ನಲ್ಲಿ ತೋರಿಸುವ ವ್ಯತ್ಯಾಸದ ಸಮಯ. ಅದು ಯಾರು ಮಾಡ್ತಾ ಇರ್ತಾನೋ ನೋಡಿರುವುದಿಲ್ಲ, ಸೆಟ್ಟಿಂಗ್ ನೋಡಿರುವುದಿಲ್ಲ. ಅದು ಬಂದಿದೆ. ಅದಕ್ಕೆ ಒಂದು ಕುತಂತ್ರ, ಷಡ್ಯಂತ್ರ.
ಅದಕ್ಕೋಸ್ಕರ ನಾವು ಹೇಳುವುದಿಷ್ಟೇ, ನೀವು ರಾಜಕೀಯವನ್ನು ನೇರ ಹಾದಿಯಲ್ಲಿ ಮಾಡಿ, ರಾಜಕೀಯವನ್ನು ಹಿಂದುತ್ವವನ್ನು ಬಿಟ್ಟು ಮಾಡಿ, ನೀವು ಬಿ ಜೆ ಪಿಯವರು ಇರುವುದೇ ಇಲ್ಲ, ಇರುವುದೇ ಇಲ್ಲ. ನೀವು ಪಾಕಿಸ್ತಾನ ಹೇಳುವುದು ಬಂದ್ ಮಾಡಿದರೆ ನಿಮಗೆ ಓಟಿಲ್ಲ. ಅದಕ್ಕೋಸ್ಕರವಾಗಿ ಹೇಳುವುದು, ಈ ಓಟು ಚೋರಿ ಹೇಳುವುದು ಸಂವಿಧಾನ ಆಶಯಗಳನ್ನು ಕೊಲ್ತಾ ಇದೆ. ಬರೀ ಇಷ್ಟೇ ಅಲ್ಲ, ಸೆಕ್ಯುಲರ್ ಮತ್ತು ಸೋಷಿಯಲಿಸಂ ಶಬ್ದವನ್ನೇ ತೆಗಿಬೇಕು ಅಂತ ಆರ್ ಎಸ್ ಎಸ್ಸಿನ ಮುಖ್ಯಸ್ಥ ದತ್ತಾತ್ರೇಯ ಹೊಸಬಾಳೆ ಹೇಳಿದರು. ಇದರ ಅರ್ಥ ಗೊತ್ತುಂಟಾ? ಸಮಾನತೆ ಹೇಳುವ ಶಬ್ದವನ್ನೇ ತೆಗಿಬೇಕು, ಜಾತ್ಯತೀತತೆ ಹೇಳುವ ಶಬ್ದವನ್ನೇ ತೆಗಿಬೇಕು. ಅದರ ಅರ್ಥ ಏನು? ಎಲ್ಲಿಗೆ ನಮ್ಮ ದೇಶವನ್ನು ಕೊಂಡೋಗ್ಲಿಕ್ಕೆ ಬಯಸ್ತಾ ಇದ್ದಾರೆ ಇವರು? ಸಮಾನತೆ ಬೇಡವಾ? ಸೆಕ್ಯುಲರಿಸಂ ಬೇಡವಾ? ಅದು ಇಂದಿರಾ ಗಾಂಧಿ ಬರೆದದ್ದಂತೆ. ಈ ಸ್ವಾಮಿ ಇಡೀ ಸಂವಿಧಾನದಲ್ಲಿ ಅಂಬೇಡ್ಕರ್ ರಚನೆ ಮಾಡುವಾಗ ಒಟ್ಟು ಇದ್ದ ಆಶಯಗಳ ಎರಡು ಶಬ್ದ ಅದು. ಅದಕ್ಕೋಸ್ಕರವಾಗಿ ಇದು ಏನು ಓಟ್ ಚೋರ್ ಗದ್ದಿ ಚೋರ್, ಇದು ಸಂವಿಧಾನದ ಬದ್ಧವಾಗಿರುವಂಥ ಪ್ರತಿಯೊಬ್ಬರ ಥಿಂಕಿಂಗ್ ಆಗಬೇಕು, ಹೋರಾಟ ಆಗಬೇಕು ಮತ್ತು ತನ್ನ ಮೂಲಕ ಭಾರತದ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಮತ್ತು ಅದರ ಆಶಯಗಳ ಕತ್ತು ಹಿಸುಕುತ್ತಿರುವ ಬಿ ಜೆ ಪಿಯ ಪ್ರತಿಯೊಂದು ಘಟನೆಗಳನ್ನು ಸಾರ್ವಜನಿಕವಾಗಿ ತೆರೆದಿಡಬೇಕು. ತೀರ್ಮಾನವನ್ನು ಜನ ಮಾಡ್ತಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.